ಇವತ್ತು ನಾನು ಸೂಪ್ ಮಾಡ್ತಾಯಿದ್ದೀನಿ. ಇದಕ್ಕೆ ಒಂದು ಪುಟ್ಟದೊಂದು ಆಲೂಗಡ್ಡೆ, ಒಂದು ಟೊಮೊಟೊ, ಎರಡು ಬೀನ್ಸು, ಒಂದು ಪುಟ್ಟ ಕ್ಯಾರೆಟು, ಸ್ವಲ್ಪ ಬ್ರೊಕೋಲಿ ದಂಟನ್ನು ಹಾಕಿ, ಒಂದು ಮೆಣಸಿನ್ಕಾಯಿ ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಇದನ್ನು ಮಿಕ್ಸರ್ ಜಾರ್ ಜಾರ್ಗೆ ಹಾಕಿ ಗ್ರೈಂಡ್ ಮಾಡ್ಕೋಬೇಕು ಫಸ್ಟು. ಇದನ್ನು ಈಗ ನಾನು ಗ್ರೈಂಡ್ ಮಾಡ್ಕೊಳ್ತೇನೆ. ಸೂಪ್ ಮಾಡಲಿಕ್ಕೆ ಒಂದು ಟೀ ಸ್ಪೂನಷ್ಟು ಆಲಿವ್ ಆಯಿಲ್ ಹಾಕ್ಕೊಳ್ಬೇಕು, ಬರ್ಗರ್ಸ್ ಆಲಿವ್ ಆಯಿಲು. ಸೊ ಇದನ್ನು ಒಂದು ಟೀ ಸ್ಪೂನಷ್ಟು ಹಾಕಿ, ಒಂದು ಸ್ವಲ್ಪ ಬಾಯಿಗೆ ಸಿಗೋ ಥರ ತರಕಾರಿ ಬೇಕಲ್ಲ, ಹಾಗಾಗಿ ಸ್ವಲ್ಪ ತರಕಾರಿಗಳನ್ನ ಇವಾಗ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಒಂದು ಎಂಟು ಬೀನ್ಸ್ ಹಾಕ್ಕೊಂಡಿದ್ದೀನಿ ಸಣ್ಣ ಸಣ್ಣದು. ಆನಂತರ ಒಂದು ಸ್ವಲ್ಪ ಬ್ರೊಕೋಲಿನ ಸಣ್ಣದಾಗಿ ಕಟ್ ಮಾಡಿದ್ದೀನಿ. ಸೊ ಇವನ್ನೆಲ್ಲವನ್ನು ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಫಸ್ಟು. ಅದಕ್ಕೆ ಒಂದು ಸ್ವಲ್ಪ ಒಂದು ಕಾಲು ಟೀ ಸ್ಪೂನಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು, ಹಸಿ ವಾಸನೆ ಹೋಗೋ ಥರ. ಈಗ ಈ ಬೀನ್ಸು ಮತ್ತು ಬ್ರೊಕೊಲಿ ಚೆನ್ನಾಗಿ ಫ್ರೈ ಆಗಿದೆ, ಎರಡರಿಂದ ಮೂರು ನಿಮಿಷ ಆಗಿದೆ. ಈ ಹಂತದಲ್ಲಿ ಗ್ರೈಂಡ್ ಮಾಡಿರ್ತಕ್ಕಂಥ ಒಂದು ಟೊಮೊಟೊ, ಬೈಂಡಿಂಗಿಗೋಸ್ಕರ ಆಲೂಗಡ್ಡೆ ಹಾಕಿದ್ವಿ, ಕ್ಯಾರೆಟು, ಸೊ ಇದೆಲ್ಲವನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ತೊಳೆದಿರ್ತಕ್ಕಂಥ ನೀರನ್ನು ಸಹಿತ ಹಾಕ್ಕೊಂಡು ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಬಾಯ್ಲ್ ಮಾಡಬೇಕು. ಇದು ಬಾಯ್ಲ್ ಆಗುವಾಗ ಆಗಲೇ ಸ್ವಲ್ಪ ಉಪ್ಪು ಹಾಕಿದೆ. ಈಗ ಇನ್ನೊಂದು ಕಾಲು ಟೀ ಸ್ಪೂನಷ್ಟು ರುಚಿ ನೋಡಿಕೊಂಡು ಸಾಲ್ಟ್ ಹಾಕ್ಕೋಬೇಕು. ಸೊ ಆಲೂಗಡ್ಡೆ ಮತ್ತು ಕ್ಯಾರೆಟ್ ಹಾಕಿರೋದ್ರಿಂದ, ಅದು ಪೇಸ್ಟ್ ಆಗಿರೋದ್ರಿಂದ, ಗ್ರೈಂಡ್ ಮಾಡಿರೋದ್ರಿಂದ ಥಿಕ್ನೆಸ್ ಬರ್ತಾಯಿದೆ. ಈಗ ಚೆನ್ನಾಗಿ ಬಾಯ್ಲ್ ಆಗಿದೆ, ತ್ರೀ ಮಿನಿಟ್ಸ್ ಆಗಿದೆ. ಈಗ ಸೂಪು ರೆಡಿ ಆಗಿದೆ. ಸರ್ವಿಂಗ್ ಬೌಲ್ಗೆ ಹಾಕ್ಕೊಳ್ಳೋಣ. ಆಲೂ ಮತ್ತು ಕ್ಯಾರೆಟು, ನವಲ್ಕೋಲು, ಬೀನ್ಸು, ಬ್ರೊಕೋಲಿ ಹಾಕಿ ಮಾಡಿರ್ತಕ್ಕಂಥ ಸೂಪು ರೆಡಿಯಾಗಿದೆ. ಸ್ವಲ್ಪ ಸಾಮಾನನ್ನು ಕುಕ್ಕರ್ಲಿ ಕೂಗಿಸಿ, ಕೆಲವೊಂದನ್ನು ಮತ್ತು ಸ್ವಲ್ಪ ಬಾಯಿಗೆ ಸಿಗಲಿಕ್ಕೆ ತರಕಾರಿಗಳು ಹಾಕ್ಬಿಟ್ಟು ಮಾಡಿರ್ತಕ್ಕಂಥ ಒಂದು ಸೂಪ್ ರೆಡಿಯಾಗಿದೆ. ನಂತರ ಇದು ಬೆಣ್ಣೆಹಣ್ಣು ವಿತ್ ಡ್ರೈ ಫ್ರೂಟ್ಸು ಹಾಗೂ ಪಪ್ಪಾಯ, ಆರೆಂಜ್. ಸೊ ನೀವು ಮನೇಲಿ ಈ ಥರ ಒಮ್ಮೆ ಸೂಪನ್ನು ಮಾಡಿ ಟೇಸ್ಟ್ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. Bye bye, thank you.